ನಂತ ಮಗ ಇರಬಾರದು ಜಗಳ ಮಾಡಾಕ. ಅವ್ರು ತಿನ್ಸಾಕತ್ರಿ, ಅಕ್ಕ ತಿನ್ನಾಕತ್ತಿಲ್ಲ. ಅಕ್ಕ ನಿಂದ ಬಿದ್ದ ಅಕ್ಕ ಸ್ಲೋನ ಆಗಿದ್ದಾರೆ.
Bigg Boss Kannada season ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ರಂಗೇರಿದೆ. ಕಿಚ್ಚ ಸುದೀಪ್ ಅವರು ಗ್ರ್ಯಾಂಡ್ ಫಿನಾಲೆ ವೇದಿಕೆಗೆ ಕಿಚ್ಚು ಹಚ್ಚಿದ್ದು ಫೈನಲ್ಗೆ ಬಂದ ಸ್ಪರ್ಧಿಗಳ ಜೊತೆ ಸಖತ್ ಮಜಾ ಆರಂಭಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ Trivikram, ಮಂಜು, ಮೋಕ್ಷಿತಾ, Hanumantha, ರಜತ್ ಮಧ್ಯೆ ಕ್ಲೈಮ್ಯಾಕ್ಸ್ ಫೈಟ್ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ Hanumantha ತನ್ನ ಮುಗ್ಧತೆ, ಪ್ರಾಮಾಣಿಕತೆಯಿಂದಲೇ ಹೆಚ್ಚು ಸದ್ದು ಮಾಡಿದ್ದಾರೆ. ಇಷ್ಟು ದಿನ ಇದ್ದ ಹನುಮಂತನೇ ಬೇರೆ, ಈಗ ಇರುವ ಹನುಮಂತನೇ ಬೇರೆ ಅಂತ ತೋರಿಸಿಕೊಟ್ಟಿದ್ದಾರೆ. ಫಿನಾಲೆ ವೇದಿಕೆಯಲ್ಲಿ ಹನುಮಂತನ ಆಟದ ರೀತಿ ನೋಡಿ ಕಿಚ್ಚ ಸುದೀಪ್ ಅವರು ಬಿದ್ದು ಬಿದ್ದು ನಕ್ಕಿದ್ರೆ, ಆ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಕಾಲ ಕಳೆದ ಸ್ಪರ್ಧಿಗಳು ದಂಗಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಟ್ ಆದ ಸ್ಪರ್ಧಿಗಳ ಬಗ್ಗೆ ಕಿಚ್ಚ ಸುದೀಪ್ ಅವರು ಹನುಮಂತನ ಬಳಿ ಕೇಳಿದ್ದಾರೆ. ಒಬ್ಬೊಬ್ಬರ ಬಗ್ಗೆಯೂ ಯಾರು ಯಾರು ಹೇಗೆ ಎಂಬ ಪ್ರಶ್ನೆಯನ್ನ ಹನುಮಂತನ ಮುಂದೆ ಇಟ್ಟಿದ್ದಾರೆ. ಸುದೀಪ್ ಅವರ ಪ್ರಶ್ನೆಗೆ ಫಟಾಫಟ್ ಅಂತ ಉತ್ತರಿಸಿದ Hanumantha ಮನೆಯಲ್ಲಿ ಹೇಗಿದ್ರು ಅನ್ನೋದನ್ನ ತಮ್ಮದೇ ಶೈಲಿಯಲ್ಲಿ ಹೇಳಿಕೊಂಡಿದ್ದಾರೆ. ಅನುಷಾ ಚಪಾತಿ ತಿನ್ನುತ್ತಾ ಇದ್ರೆ Dharma Keerthiraj ಅವರು ಚಪಾತಿ ತಿನ್ನಿಸುತ್ತಾ ಇದ್ರು. ಮಾನಸ ಅವರನ್ನ ನಾನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ದಾಗಿದೆ. ಇನ್ನು ರಜತ್ ಅಂತ ಮಗ ಮನೆಯಲ್ಲೇ ಇರಬಾರ್ದು ಅನ್ನೋದನ್ನ ಹಾಡಿನ ಮೂಲಕ ಹಾಡಿ ಎಲ್ಲರಿಗೂ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫೈನಲಿಸ್ಟ್ ಆಗಿ ಗಾಯಕ Hanumantha, ನಟರಾದ Trivikram, Ugramm Manju, ರಜತ್ ಕಿಶನ್ ಹಾಗೂ ನಟಿಯರಾದ Bhavya Gowda, ಮೋಕ್ಷಿತಾ ಪೈ ಆಗಮಿಸಿದ್ರು. ಆದರೆ ಈಗಾಗಲೇ ಆರು ಜನ ಫೈನಲಿಸ್ಟ್ ಪೈಕಿ Bhavya Gowda ಅವರನ್ನ ಐದನೇ ರನ್ನರ್ ಅಪ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳುಹಿಸಲಾಗಿದೆ. ಇದೀಗ ಐವರು ಉಳಿದುಕೊಂಡಿದ್ದು, ಅದರಲ್ಲಿ ಮೂವರನ್ನ ಹಂತ ಹಂತವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕರೆಸಿಕೊಳ್ಳಲಾಗುತ್ತದೆ. ಕೊನೆಗೆ ಇಬ್ಬರು ಫೈನಲಿಸ್ಟ್ಗಳನ್ನ ಉಳಿಸಿ ನಂತರ ಕಿಚ್ಚ ಸುದೀಪ್ ಅವರೇ ಮನೆಯೊಳಗೆ ಹೋಗಿ ಫೈನಲಿಸ್ಟ್ ಅವರನ್ನ ಕರೆದುಕೊಂಡು ಬಂದು ನಂತರ ಇಬ್ಬರ ಪೈಕಿ ಯಾರು ವಿನ್ನರ್ ಎಂಬುದನ್ನ ಕೈ ಎತ್ತುವ ಮೂಲಕ ಘೋಷಣೆ ಮಾಡಲಿದ್ದಾರೆ.